ಮತ್ತೆ ಚಾಲ್ನೇ ಕೊಟ್ಬಿಡ್ತೀನಿ ಫಸ್ಟ್ ಹೇಳಿ ಮಾತಾಡ್ಬಿಡ್ತೀನಿ ಏನಕ್ಕೆ ಅಂತಂದರೆ ಆಮೇಲಿಂದ ಮಾತಾಡೋಕೆ ಟೈಮ್ ಸಿಗೋಲ್ಲ ನನಗೆ ಅಂತ ಮೊದಲೇದಾಗಿ ಎಲ್ರಿಗೂ ನಮಸ್ಕಾರ ಇವತ್ತು ಜಾಜಿ ಅನ್ನೋ ಒಂದು ಆಲ್ಬಮ್ ಸಾಂಗ್ ರಿಲೀಸ್ ಆಗ್ತಾ ಇದೆ ಆದರೆ ಅದ್ರ ಹಿಂದ್ಗಡೆ ಒಂದು ಚಿಕ್ಕ ಕತೆ ಇದೆ ಅದೊಂದು ಹೇಳ್ಬಿಡ್ತೀನಿ ಯಾಕಂದ್ರೆ ಅದಕ್ಕೂ ಒಂದು ಕತೆ ಇರುತ್ತೆ ನನಗೆ ಮೋಹನ್ ರಾಜ ಅವ್ರ ಆ್ಯಕ್ಚುಲಿ ಪರಿಚಯ ನಮ್ಮ ಸತೀಶ್ ರೆಡ್ಡಿ ಅವ್ರ ಕಡೆಯಿಂದ ಸತೀಶ್ ರೆಡ್ಡಿ ಅವ್ರ ಕಡೆಯಿಂದ ನಮ್ಮ ಸತೀಶ್ ಅಣ್ಣ ಶ್ರೀಮಣ್ಣ ಸೊ ಈ ಟೀಮಿಂದ ನನಗೆ ಭಾಳ ಪರಿಚಯ ಅವರೆಲ್ಲ ವಿಷಯದಲ್ಲೂ ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಈಗ ಅವ್ರ ಮನೆ ನೀವು ನೋಡ್ಬೋದು ಇಲ್ಲ ಅವರು ಆ್ಯಕ್ಚುಲಿ ಅವ್ರು ಬೇರೆ ಆಗಿದ್ದಾಗ ಇಲ್ಲಿ ಗಣಪತಿ ಕೂರ್ಸೋದ್ರಿಂದ ಹಿಡಿದು ಮತ್ತೊಂದು ಮಗದೊಂದು ಈಗ ಮೊನ್ನೆ ಆ್ಯಕ್ಚುಲಿ ನೀರಿಲ್ಲ ನೀರಿಲ್ಲ ನೀವೇ ನೋಡಿದ್ರೆ ಎಲ್ಲ ಎಷ್ಟು ಚೆನ್ನಾಗಿ ವೈರಲ್ ಆಗಿದೆ ಅಂತ ಅಂದರೆ ಎಲ್ಲಾದ್ರೂ ಕ್ರಿಯೇಟಿವ್ ಅವರು ಅಂತ ಅಂದ್ಬಿಟ್ಟು ಸೊ ಹೇಳಿದ್ರು ಆ್ಯಕ್ಚುಲಿ ನನ್ನ ಮಗಳಿಗೆ ಡಾನ್ಸ್ ಕಲಿತದೆ ಎಲ್ಲರೂ ಹೇಳ್ತಾರೆ ನಂಗೆ ಹತ್ರ ಸುಮಾರು ಜನ ಹೇಳ್ತಾರೆ ಹೌದಾ ಓಕೆ ಗುಡ್ ಅಂಡ್ ಫೈನ್ ಡಾನ್ಸ್ ಕಲಿಸೋದು ಓಕೆ ಗುಡ್ ಅಂಡ್ ಫೈನ್ ಅಷ್ಟೇ ನಾನು ನಿನ್ನೆ ಹೇಳಕ್ಕಾಗಲ್ಲ ಅಂತ ಇಂಟ್ರೆಸ್ಟ್ ಏನಿಗೆ ಬಂದಿದ್ದು ಅಂತಂದರೆ ಹೆಸರು ಕೇಳಿದ್ದೀನಿ ಅಣ್ಣ ನನ್ನ ಮಗಳ ಹೆಸರು ಜಾಜಿ ಅಂತ ಈಗಿನ ಟ್ರೆಂಡಲ್ಲಿ ಯಾರು ಜಾಜಿ ಅಂತ ಹೇಳ್ತಾರೆ ಇವಾಗೆಲ್ಲ ಎಂಥ ಹೆಸರುಗಳಿವೆ ಇದೇ ಜಾಜಿ ಅಂತ ಯಾಕಂದರೆ ಈ ಜಾಜಿ ಅಂದ್ರೆ ಹೆಸರು ತುಂಬಾ ನನಗೆ ಇಂಪ್ಯಾಕ್ಟ್ ಆಗಿದೆ ತಾಯಿಯೊಡೋರು ಯಾಕಂದ್ರೆ ಅಲ್ಲಿ ಇದ್ದಿದ್ದು ಅವಾಗೆಲ್ಲ ಸ್ವಲ್ಪ ಎಲ್ಲ ಬರೋರು ಅದ್ರಲ್ಲಿ ಹೆಸರುಗಳ ಜಾಜಿ ಸಂಪಿಗೆ ಮೈನ ಮಲ್ಲಿಗೆ ಈ ಥರ ಹೆಸರುಗಳಿತ್ತು ಇಲ್ಲ ನಮ್ಮಮ್ಮನೊಂಥರ ಮೀನಾ ಈ ಥರ ಎಲ್ಲ ಹೆಸರುಗಳು ಈ ಜಾತಿ ಅನ್ನೋದು ಎಲ್ಲ ಬಂತ ನಿಮಗೆ ಅಂತ ಈ ವಿಷಯ ಹೇಳ್ತಾ ಇದ್ದಾರೆ ನೆಕ್ಸ್ಟ್ ಬರೋ ವಿಷಯ ಇನ್ನೂ ಚೆನ್ನಾಗಿದೆ ನಿಮ್ಗಳಿಗೆ ಇರುತ್ತೆ ಇರುತ್ತದು ಏನೋ ಮಗಳ ಹೆಸರ ಜಾಜಿ ಅಂತ ಇಟ್ಬಿಟ್ರು ಬಹಳ ಸಂತೋಷ ಚೆನ್ನಾಗಿದೆ ಮಗಳ ಹೆಸರು ಗೊತ್ತಾ ನಿಮ್ಗೆ ಲಿಟ್ರಲ್ಲಿ ಯು ಫೀಲ್ ಲೈಕ್ ಶಾಕ್ ಮಗಳ ಹೆಸರು ಜಾಜಿ ಮಗನ ಹೆಸರು ಜಾಣ ಅಂತ ಇಟ್ಟಿದ್ದಾರೆ ಬಾಪ ಜಾಣ ನೋಡ್ರಿ ಅವನೇ ಏನಕ್ಕೆ ಅಂತಂದರೆ ಸ್ಕೂಲಲ್ಲಿ ಒಂದು ಯಾರು ನೀನು ಏಯ್ ನೀವು ಓದಲ್ಲ ನೀನು ಜಾಣ ಅಂತಂದರೆ ಅವ್ರು ಮೈಡಂ ಬೈತಾರೆ ಪಾಪ ಹೇಳಿ ಬೈಯೋದಕ್ಕೂ ಅವ್ರು ಆ್ಯಕ್ಚುಲಿ ಚಾನ್ಸ್ ಕೊಟ್ಟಿಲ್ಲ ನೋಡಿ ಅವನ ಹೆಸರು ಜಾಣ ಅಂತೇನ್ಬಿಟ್ಟು ಸೊ ಇಷ್ಟು ಕ್ರಿಯೇಟಿವ್ ಆಗಿದೆ ಯಾವಾಗ ನಾವು ಸಾಂಗ್ ನೋಡಿದ್ವಿ ನಮ್ಮ ಡಾನ್ಸ್ ಮಾಸ್ಟರ್ ಮೋಹನ್ ಅವರು ಅವ್ರು ಅವರು ಎಲ್ಲ ಸೇರಿ ಇಷ್ಟೊಳ್ಳೆ ಸಾಂಗ್ ಮಾಡಿದರೆ ಅದಕ್ಕೆ ಒಂದು ಆನೆ ಬಲು ಥರ ನಮ್ಮ ಆ್ಯಕ್ಚುಲಿ ನಮ್ಮ ಶರದ ಮೇಡಮ್ ಬರೋ ಹರಿಕೃಷ್ಣ ಅವರು ಟಿ ಅಲ್ಲಿ ರಿಲೀಸ್ ಮಾಡ್ತಿರೋದು ಇನ್ನೂ ದೊಡ್ಡ ವಿಷಯ ಸೊ ಇದಕ್ಕೆ ತಮ್ಮ ಪ್ರೀತಿ ಪ್ರೋತ್ಸಾಹ ಕೊಡಿ ಈ ಮಗುಗೆ ಬೆಳೆಯೋದಿಕ್ಕೆ ಅವಕಾಶ ಮಾಡಿಕೊಡಿ ಮಗು ಚೆನ್ನಾಗಿ ಬೆಳಿಲಿ ಅಂತ ಅನಿಸ್ತೀವಿ ಸೊ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ ಧನ್ಯವಾದ ಸೊ ಮಚ್ ಆ ಜಸ್ಟ್ ಆಲ್ ದ ವೆರಿ ಬೆಸ್ಟ್ ಜಾಜಿಗೆ ಅಂತ ಹೇಳ್ತಾರೆ ಅಷ್ಟೇ ಹೇಳ್ಕೊಡಿ ಆದ್ರೆ ಅದರ ಹಿಂದೆ ಸಂಪೂರ್ಣ ಅದು ಕೂಡ